ಕಳೆದ ಐದು ವರ್ಷಗಳಿಂದ ಸಾವಿರಾರು ಮಕ್ಕಳಿಗೆ ಪಾಠ ಹೇಳುವ ಮೂಲಕ ಅವರ ಬದುಕು ರೂಪಿಸುತ್ತಿದ್ದ ಶಿಕ್ಷಕಿ ಇಂದು ಸಂಕಷ್ಟದಲ್ಲಿದ್ದಾರೆ. ಅವರ ಗೋಳು ಕೇಳಬೇಕಿದ್ದ ಅಂದಿನ ಸರ್ಕಾರ ಕಣ್ಣೀರಿನಲ್ಲಿ ಕೈ ತೊಳೆಯುವಂತೆ ಮಾಡಿತ್ತು. ಅವರ ಕಣ್ಣೀರ ಕಥೆಯನ್ನ ನೀವೇ ಕೇಳಿ. ಕೊರೋನಾ ಸಂದರ್ಭದಲ್ಲಿ ಇಡೀ ದೇಶವೇ ಮಹಾಮಾರಿ ವೈರಸ್ಗೆ ನಲುಗಿ ಹೋಗಿತ್ತು. ಅಲ್ಲದೆ ದೇಶದ ಮಹಾನಗರ ಹಾಗೂ ಪಟ್ಟಣಗಳಲ್ಲಿರುವ ಸಣ್ಣ ಪುಟ್ಟ ಖಾಸಗಿ ಶಾಲೆಗಳು ಸಹ ಬಾಗಿಲು ಹಾಕಿದ್ವು. ಮಕ್ಕಳ ಶಾಲಾ ಫೀಸ್ ಕಟ್ಟಲು ಪೋಷಕರ ಬಳಿ ಹಣವಿರಲಿಲ್ಲ. ಪರಿಣಾಮ ಶಾಲಾ ಆಡಳಿತದ ಖಜಾನೆ ಕೂಡ ಖಾಲಿಯಾಗಿ ಶಿಕ್ಷಕರು ವೇತನವಿಲ್ಲದೆ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಬಹುತೇಕ ಪ್ರಕರಣಗಳಲ್ಲಿ ಈ ಶಿಕ್ಷಕರೇ ಕುಟುಂಬದ ಏಕೈಕ ಆದಾಯದ ಮೂಲವಾಗಿರುವ ಹಿನ್ನೆಲೆಯಲ್ಲಿ ಲಕ್ಷಕ್ಕೂ ಅಧಿಕ ಕುಟುಂಬಗಳು ಹೊತ್ತಿನ ತುತ್ತಿಗೂ ಪರದಾಡುವ ಪರಿಸ್ಥಿತಿ ಎದುರಾಗಿತ್ತು. ಇದರ ಭಾಗವಾಗಿ ಶಿಕ್ಷಕಿಯೋರ್ವರು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ನಾನು ಸರೋಜಾ, ಬಿಜಾಪುರದವಳು. ಖಾಸಗಿ ಶಾಲೆಯಲ್ಲಿ ಪಾಠ ಮಾಡ್ತಿದ್ದೇನೆ. ಆದರೆ ಇಂದು ನನ್ನ ಬದುಕು ಅತಂತ್ರವಾಗಿದ್ದು ಸರ್ಕಾರ ನಮ್ಮ ಗೋಳು ಕೇಳಬೇಕೆಂದು ಮನವಿಯನ್ನ ಮಾಡಿದ್ದಾರೆ. ಹೌದು, ಕೈಯಲ್ಲಿ ಚಾಕ್ ಪೀಸ್, ಪುಸ್ತಕ ಹಿಡಿದು ಪಾಠ ಮಾಡಿದ್ದ ಶಿಕ್ಷಕಿ ಇಂದು ಕಣ್ಣೀರು ಸುರಿಸುತ್ತಿದ್ದಾಳೆ. ಹೌದು, ತಂದೆಯ ಅನಾರೋಗ್ಯಕ್ಕೆ ಹಣವಿಲ್ಲದೆ ಪರದಾಡುತ್ತಿದ್ದಾರೆ. ಕಡು ಬಡತನದಲ್ಲಿ ಹುಟ್ಟಿರುವ ಇವರು ಮನೆಗೆ ಆಧಾರ ಸ್ತಂಭ. ಇನ್ನು ಖಾಸಗಿ ಶಾಲಾ ಕಾಲೇಜುಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವವರ ಗೋಳುಗಳನ್ನ ಹೇಳಿ ಮುಗಿಸಲು ಸಾಧ್ಯವೇ ಇಲ್ಲ. ಅದರಲ್ಲೂ ಕರೋನಾ ನಂತರದ ಅವರ ಪರಿಸ್ಥಿತಿ ಶೋಚನೀಯ ಹಂತ ತಲುಪಿದೆ. ಆದರೆ ಇವರ ಸಮಸ್ಯೆಗಳ ಕುರಿತು ಗಮನ ಹರಿಸಬೇಕಿದ್ದ ಅಂದಿನ ಶಿಕ್ಷಣ ಸಚಿವ ಸುರೇಶ್ ಕುಮಾರ್, ಉನ್ನತ ಶಿಕ್ಷಣ ಸಚಿವ ಅಶ್ವಥ್ ನಾರಾಯಣ್ ಮೌನಕ್ಕೆ ಶರಣಾಗಿದ್ರು. ಕರೋನಾ ಮಹಾಮಾರಿ ಇಡೀ ದೇಶದ ಆರ್ಥಿಕ ವ್ಯವಸ್ಥೆಯನ್ನ ಬುಡಮೇಲು ಮಾಡಿದೆ. ಮತ್ತೊಂದೆಡೆ ಎಷ್ಟೋ ಮಂದಿ ಕೆಲಸ ಕಾರ್ಯಗಳನ್ನ ಕಳೆದುಕೊಂಡು ಬೀದಿಗೆ ಬಿದ್ದಿದ್ರು. ಆದರೆ ನಮ್ಮ ಗೋಳನ್ನ ಯಾರು ಕೇಳೋರಿಲ್ಲ ಅಂತ ಖಾಸಗಿ ಶಾಲಾ ಶಿಕ್ಷಕರ ಬದುಕು ಸಂಕಷ್ಟಕ್ಕೆ ಸಿಲುಕಿದೆ. ವಿದ್ಯೆ ಕಲಿಸುವ ಗುರುಗಳಿಗೆ ಬದುಕು ಬೀದಿಗೆ ಬಂದು ಬಿದ್ದಿದೆ. ಎಲ್ಲ ವರ್ಗಕ್ಕೂ ಅಂದಿನ ಬಿಜೆಪಿ ಸರ್ಕಾರ ಪ್ಯಾಕೇಜ್ ಘೋಷಿಸಿತ್ತು. ಆದರೆ ಶಿಕ್ಷಕರಿಗೆ ಮಾತ್ರ ಯಾವುದೇ ಅನುಕೂಲ ಆಗಿರಲಿಲ್ಲ. ಶಿಕ್ಷಕರಿಗೂ ಕುಟುಂಬ ಸಾಗಿಸುವ ಹೊಣೆ ಇದೆ. ಹೀಗಾಗಿ ಬೀದಿಗೆ ಬಿದ್ದ ಖಾಸಗಿ ಶಾಲಾ ಶಿಕ್ಷಕರನ್ನ ಸರ್ಕಾರವೇ ರಕ್ಷಿಸಬೇಕಿದೆ. ಶಿಕ್ಷಣ ಸಚಿವರು ಶಿಕ್ಷಕರ ಬಗ್ಗೆ ಗಮನ ಹರಿಸಬೇಕು ಅಂತ ಸರ್ಕಾರಕ್ಕೆ ಖಾಸಗಿ ಶಾಲಾ ಶಿಕ್ಷಕಿಯೋರ್ವರು ಅಳಲನ್ನ ತೋಡಿಕೊಂಡಿದ್ರು. ರಾಜ್ಯದಲ್ಲಿ ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಖಾಸಗಿ ಶಾಲಾ ಕಾಲೇಜುಗಳಿವೆ. ಇದರಲ್ಲಿ ಐವತ್ತು ಸಾವಿರಕ್ಕೂ ಹೆಚ್ಚು ಶಿಕ್ಷಕ ಉಪನ್ಯಾಸಕರಿದ್ದಾರೆ. ಇವರಿಗೆ ತಿಂಗಳ ಸಂಬಳವೇ ಆಧಾರ. ಆದ್ರೆ ಸರಿಯಾದ ಸಂಬಳವಿಲ್ಲದೆ ಸಂಕಷ್ಟದಲ್ಲಿದ್ದಾರೆ. ಬೀದಿಗೆ ಬಂದಿರುವ ಖಾಸಗಿ ಶಿಕ್ಷಕರನ್ನ ಸರ್ಕಾರ ರಕ್ಷಿಸಬೇಕು. ಹೌದು, ಶಿಕ್ಷಕರೇ ಆಗಬೇಕೆಂದು ಬಿಇಡಿ, ಡಿಇಡಿ ಮುಗಿಸಿ ಲಕ್ಷಾಂತರ ಯುವ ಸಮುದಾಯ ಸರ್ಕಾರಿ ಶಿಕ್ಷಕರ ಹುದ್ದೆ ಸಿಗದೆ ಅನಿವಾರ್ಯವಾಗಿ ಅನೇಕ ಖಾಸಗಿ ಶಾಲೆಗಳಲ್ಲಿ ಜೀತದ ಆಳುಗಳಿಗಿಂತ ಕಡೆಯಾಗಿ ಕೆಲಸ ಮಾಡುವಂತಾಗಿ ಮಾನವ ಹಕ್ಕುಗಳ ಉಲ್ಲಂಘನೆಯಾಗ್ತಿದ್ರೂ ಅವರ ನೆರವಿಗೆ ಸರ್ಕಾರವಾಗಲಿ ಸಂಘ ಸಂಸ್ಥೆಗಳಾಗಲಿ ಬಾರದೆ ಹೋಗಿರುವುದು ವಿಪರ್ಯಾಸ.
ಎಲ್ಲರಿಗೂ ಸರ್ಕಾರಿ ನೌಕರಿ ಕೊಡಬೇಕೆಂದ್ರೆ ಕಷ್ಟವೂ ಹೌದು. ಆದರೆ ಸಾಕಷ್ಟು ಸಂಖ್ಯೆಯಲ್ಲಿ ತರಬೇತಿ ಮುಗಿಸಿ ಶಿಕ್ಷಕ ಪದವೀಧರರು ನೇಮಕಾತಿಗಾಗಿ ಕಾಯದೆ ಜೀವನ ನಿರ್ವಹಣೆಗಾಗಿ ಅನಿವಾರ್ಯವಾಗಿ ಖಾಸಗಿ ಶಾಲೆಗಳಲ್ಲಿ ವೃತ್ತಿ ನಡೆಸುವ ಮೂಲಕ ಜೀವನವನ್ನ ದೂಡ್ತಿದ್ದಾರೆ. ಆದರೆ ಎಗ್ಗಿಲ್ಲದೆ ಖಾಸಗಿ ಶಾಲೆಗಳಿಗೆ ಅನುಮತಿ ಕೊಡುವ ಶಿಕ್ಷಣ ಇಲಾಖೆ ಮತ್ತು ಸರ್ಕಾರ ಇಲ್ಲಿ ಕೆಲಸ ಮಾಡುವ ಶಿಕ್ಷಕರ ಕ್ಷೇಮವನ್ನ ಗಾಳಿಗೆ ತೂರಿದೆ. ಖಾಸಗಿ ಶಾಲೆಗಳಲ್ಲಿ ಕೆಲಸ ಮಾಡುವ ಶಿಕ್ಷಕರಿಗೆ ಕನಿಷ್ಠ ವೇತನವನ್ನ, ಇತರ ಸೌಲಭ್ಯಗಳನ್ನ ನಿಗದಿ ಮಾಡದೆ ಖಾಸಗಿ ಶಾಲಾ ಶಿಕ್ಷಕರ ಬದುಕನ್ನ ಮೂರಾಬಟ್ಟೆ ಮಾಡಿದ್ದಾರೆ ಎಂಬ ಆರೋಪ ವ್ಯಾಪಕವಾಗಿದೆ. ಖಾಸಗಿ ಶಿಕ್ಷಕರು ಎನ್ನುವುದನ್ನ ಬಿಟ್ಟರೆ ಸರ್ಕಾರಿ ಶಾಲಾ ಶಿಕ್ಷಕರಿಗಿಂತ ಹೆಚ್ಚಿನ ಕೆಲಸದ ಹೊರೆ, ಫಲಿತಾಂಶದ ವಿಚಾರದಲ್ಲಿ ರಾಜಿಯೇ ಇಲ್ಲ. ಸರ್ಕಾರದ ಯಾವುದೇ ಕಾರ್ಯಕ್ರಮಗಳನ್ನ ಚಾಚು ತಪ್ಪದೆ ಪಾಲಿಸುವುದು, ಯಾವುದೇ ಸ್ಪರ್ಧೆಗಳ ಆಯೋಜನೆ ಹಾಗೂ ಫಲಿತಾಂಶದಲ್ಲಿ ಖಾಸಗಿ ಶಿಕ್ಷಕರದೇ ಮೇಲುಗೈ. ಇವರಿಗೆಲ್ಲ ನಿಜಕ್ಕೂ ಜೀವನ ಕಟ್ಟಿಕೊಳ್ಳಲು ಸಹಾಯಕರಾಗಿದ್ದು ಖಾಸಗಿ ಶಾಲೆಗಳ ಮುಖ್ಯಸ್ಥರು ಹಾಗೂ ಮಕ್ಕಳ ಪೋಷಕರು ಎಂದರೆ ಅತಿಶಯೋಕ್ತಿಯೇನಲ್ಲ. ಖಾಸಗಿ ಶಾಲೆಗಳು ಮುಂಚೂಣಿಗೆ ಬಂದ ಆರಂಭಿಕ ಹಂತ ಅಂದ್ರೆ ಎಂಬತ್ತರ ದಶಕದಲ್ಲಾದರೂ ತೊಂಬತ್ತರ ದಶಕದಲ್ಲಿ ಖಾಸಗಿ ಶಾಲೆಗಳ ದರ್ಬಾರ್ ಶುರುವಾಗಿದ್ದು, ಇಪ್ಪತ್ತರ ದಶಕದಲ್ಲಿ ಸರ್ಕಾರಿ ಶಾಲೆಗಳು ಮುಚ್ಚುವ ಹಂತಕ್ಕೆ ತಲುಪಿ ಎರಡು ಸಾವಿರದ ಹತ್ತರ ಹೊತ್ತಿಗೆ ಸರ್ಕಾರಿ ಶಾಲೆಗಳು ಮುಚ್ಚಿ ಅಲ್ಲಿಂದ ಹೆಚ್ಚುವರಿ ಶಿಕ್ಷಕರ ಹೆಸರಿನಲ್ಲಿ ಇರುವ ಶಿಕ್ಷಕರನ್ನೇ ಆ ಕಡೆ ಈ ಕಡೆ ಎಂದು ಅಲೆದಾಡಿಸುವ ಕಾರ್ಯ ಶುರುವಾಗಿ ಹೋಗಿದೆ. ಇನ್ನು ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ ಎಂಬುದು ಗಗನ ಕುಸುಮವೇ ಆಗಿದೆ. ಇದಕ್ಕೆಲ್ಲ ಕಾರಣ ಅಂದಿನ ಬಿಜೆಪಿ ಬೇಜವಾಬ್ದಾರಿ, ಸಕಾಲದಲ್ಲಿ ಸೂಕ್ತ ನಿರ್ಧಾರ ತೆಗೆದುಕೊಳ್ಳದಿರುವುದು ಮತ್ತು ಸರಿಯಾದ ನೀತಿಯನ್ನ ನೇಮಕಾತಿ ನಿಯಮಗಳನ್ನ ರೂಪಿಸದೇ ಇರುವುದು ಅಧಿಕಾರದ ಮೇಲಿನ ವ್ಯಾಮೋಹ ಎಂದರೆ ತಪ್ಪಲ್ಲ. ಸಾವಿರಾರು ಸಂಖ್ಯೆಯಲ್ಲಿ ಟಿಇಟಿ ಪಾಸಾದ ಪದವೀಧರರಿಗೆ ಕೆಲ ನಿಯಮಗಳನ್ನು ಸಡಿಲಿಸಿ ನೇಮಕಾತಿ ಮಾಡಿಕೊಳ್ಳದ ಸರ್ಕಾರದ ದ್ವಂದ್ವ ನಿಲುವಿನಿಂದಾಗಿ ಶಿಕ್ಷಕರೇ ಆಗಬೇಕೆಂದು ಕನಸು ಕಂಡ ಸಾವಿರಾರು ಶಿಕ್ಷಕ ಶಿಕ್ಷಕಿಯರು ನೇಮಕಾತಿಯಾಗದೆ ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ದುಡಿಯುತ್ತಿದ್ದಾರೆ. ಆದರೆ ಖಾಸಗಿ ಶಾಲೆಗಳ ಕೆಲ ಆಡಳಿತ ಮಂಡಳಿ ಶಿಕ್ಷಕರಿಗೆ ಶೋಷಣೆ ನೀಡುತ್ತಿದ್ದು, ಇದರಿಂದ ನೊಂದು ಬೆಂದು ಕಾರ್ಯನಿರ್ವಹಿಸಬೇಕಾಗಿದೆ. ತೀವ್ರ ಕೆಲಸದ ಒತ್ತಡ, ಕಿರುಕುಳ, ತುರ್ತು ಸಂದರ್ಭದಲ್ಲಿ ರಜೆ ದೊರಕದೆ ಖಾಸಗಿ ಶಾಲಾ ಶಿಕ್ಷಕರು ಬಸವಳಿಯುತ್ತಿದ್ದಾರೆ. ಆದರೆ ಇದರ ವಿರುದ್ಧ ದನಿ ಎತ್ತಲು ಸಾಧ್ಯವಿಲ್ಲದ ಅನಿವಾರ್ಯತೆಯನ್ನ ಕೆಲ ಶಿಕ್ಷಣ ಸಂಸ್ಥೆಗಳು ಮಾಡಿಬಿಟ್ಟಿವೆ. ಕಾರಣ, ದನಿ ಎತ್ತುವ ಶಿಕ್ಷಕರನ್ನ ಕೆಲಸದಿಂದ ತೆಗೆದುಹಾಕುವ ಮೂಲಕ ಹಿಟ್ಲರ್ ಧೋರಣೆಯನ್ನ ಅನುಸರಿಸುತ್ತಿವೆ. ಇನ್ನು ಕೆಲ ಶಿಕ್ಷಣ ಸಂಸ್ಥೆಗಳು ಜೀತದಾಳುಗಳಂತೆ ಶಿಕ್ಷಕರನ್ನ ನೋಡ್ತಿದ್ದು ಅವರ ರಕ್ಷಣೆಯೇ ಇಲ್ಲವಾಗಿದೆ. ಖಾಸಗಿ ಶಾಲಾ ಶಿಕ್ಷಕರಿಗೆ ಸರ್ಕಾರದಿಂದಲೇ ಸಂಬಳ ನಿಗದಿಗೊಳಿಸಿ ಎಲ್ಲರಿಗೂ ಸರಿಯಾದ ರೀತಿಯಲ್ಲಿ ತಲುಪುತ್ತಿದೆಯೋ ಎಂಬುದನ್ನ ಗಮನ ಹರಿಸಬೇಕಿದೆ. ವೈದ್ಯಕೀಯ ಸೌಲಭ್ಯಗಳು ಇವೆ, ಆದರೆ ಎಲ್ಲರಿಗೂ ದೊರಕುವಂತೆ ಮಾರ್ಗಸೂಚಿ ರಚಿಸಬೇಕಿದೆ. ಖಾಸಗಿ ಶಾಲಾ ಶಿಕ್ಷಕರ ಮಕ್ಕಳಿಗೆ ವೈದ್ಯಕೀಯ ಹಾಗೂ ಇಂಜಿನಿಯರಿಂಗ್ ವಿಭಾಗದಲ್ಲಿ ರಿಸರ್ವೇಷನ್ ಕಲ್ಪಿಸಬೇಕಿದೆ. ಒಟ್ಟಾರೆ ಮುಂದಿನ ಸದೃಢ ಸಮಾಜಕ್ಕೆ ಸರ್ಕಾರಿ ಶಾಲೆ ಶಿಕ್ಷಕರಂತೆ ಕಡಿಮೆ ಸಂಬಳಕ್ಕೆ ಶ್ರಮಿಸುತ್ತಿರುವ ಖಾಸಗಿ ಶಾಲೆಗಳ ಶಿಕ್ಷಕರನ್ನ ಕನಿಷ್ಠ ಮನುಷ್ಯರಂತೆ ನೋಡಲು ಖಾಸಗಿ ಶಾಲೆ ಶಿಕ್ಷಣ ಮಂಡಳಿಗೆ ಸರ್ಕಾರದ ಕಟ್ಟುನಿಟ್ಟಿನ ಆದೇಶ ಅಗತ್ಯವಿದೆ.